ಮಿಸ್ತ್ರಿ ಹೊಟ್ಟೆಗೆ ಅವ್ರ ಅಪ್ಡೇಟ್ ಆಗ್ಯಾರ. ಇವ ಅಂದ ಫ್ರಿಜ್ ಅಂದ್ರೆ ಏನು? ಅದೊಂಥರ ಭಾರಿ ವಿಶೇಷವಾದಂಥ ಪೇಟಿಗೆ ಅದ. ನೀ ಏನಾರ ಸೃಷ್ಟಿ ಮಾಡಿ, ನಾವು ಸೃಷ್ಟಿ ಮಾಡಿದ್ ನೋಡಿದಂದ್ರೆ ನೀನು ಇಲ್ಲಿಂದ ಬಿಟ್ಟು ಮ್ಯಾಗ ಹೋಗೋದಿಲ್ಲ ಅಂದಿವ. ಹಂಗಂದ್ರೆ ಏನು ಮಾಡೋದು? ಏನಿಲ್ಲ, ಮನೆಗೆ ಹೋಗೋನು, ಪಾನಕ ಮಾಡ್ತೀನಿ, ಚಲೋ ಶರ್ಬತ್ ಮಾಡ್ತೀನಿ, ಲಿಂಬು ಹಾಕಿ ಅದ್ರಾಗ ಒಂದಿಷ್ಟು ನೀರು ಹಾಕಿ, ಉಪ್ಪು ಹಾಕಿ, ಸೋಡಾ ಹಾಕಿ, ಸಕ್ಕರೆ ಹಾಕಿ ಪಾನಕ ಮಾಡ್ತೀನಿ. ತಂಪ ನೀರಾಗ ಫ್ರಿಜ್ನಾಗ ನೀರು ಕುಡಿದು ಇಬ್ರು ಹೊಂಟು ಬಿಡೋದು. ಅವ ಅಂದ, ಏ ನಾ ಎಲ್ಲ ಬರಕ್ಕಾಗೋದಿಲ್ಲ ಅಂದವ. ನಾ ಕರೆ ಕರೆ ಕೇಳ್ತೀನಿ, ಇಲ್ಲಿ ಕುಂತವ್ರಿಗೆ ಅವಾಗ ಕೇಳಿದ್ದೀನಿ ಪ್ರಶ್ನೆನ, ಇಷ್ಟು ಮಂದಿ ಪ್ರಾಣ ಒಯ್ಯಾಕ ಬಂದಿದ್ದೀವಿ, ಒಬ್ಬರ ಮನೆಗೆ ಕರೆದಾರ ನೀನು ಅಂದವ. ಯಾರು ಯಮ ಮನೆಗೆ ಬರ್ತಾನ ಕರ್ಕೊಂಡು ಹೋಗ್ತೀರನೇ ಇವ ನೀವು? ಯಾರು ಕರೆಯಂಗಿಲ್ಲ, ಹೌದಲ್ಲ ಅಂದವ. ಒಂಥರ ಲಾಜಿಕ್ ಐತಿ ನಿಂದು ಮಾತ್ನಾಗ ಅಂದವ. ಲಾಜಿಕ್ ಐತಿ, ಏನ್ ಮಾಡೋದು? ನಡಿ ಹೋಗು ಮನೆಗೆ, ಬರೇ ಪಾನಕ ಕುಡಿದು ಹೋಗು ನೋಡಂದವ. ನಡಿ ಬೆಸ್ಟ್ ಅಷ್ಟ ಮಾಡೋಣ ಅಂತ ಕರ್ಕೊಂಡು ಯಮನು ಬಂದಾನ. ಮಾಡಕತ್ತಾನ್ರಿ ಅಜ್ಜರ ಅಂತ ನಿದ್ದೆ ಮಾಡುವ ಒಂದು ಹತ್ತು ನಿದ್ದೆ ಗುಳಿಗೆ ಹಾಕೊಟ್ಟಿದ್ದೀವ. ಹತ್ತು ನಿದ್ದೆ ಗುಳಿಗೆ ಹಾಕೊಟ್ಟಾನ. ಹತ್ತು ನಿದ್ದೆ ಗುಳಿಗೆ ಹಾಕೊಂಡ್ರೆ ಅದು ಮನುಷ್ಯನ ಆಟ ಕೆಲಸ ಮಾಡ್ತೈತಿ, ಯಮನ ಆಟ ಕೆಲಸ ಮಾಡ್ತೈತಿ. ಹತ್ತು ನಿದ್ದೆ ಗುಳಿಗೆ ಹಾಕೊಟ್ಟ ಮೇಲೆ ನಿದ್ದೆ ಬಂತು. ನಿದ್ದೆ ಬಂದಾಗ ನೋಡಿದ ಒಂದೇ ಹೆಸರು ಇವಂದ ಇತ್ತು. ಅದ್ರಾಗ ಒಂದೇ ಹೆಸರು ಇವಂದ ಇತ್ತು. ಹೆಸರು ನೋಡಿದ ಕೂಡಲೇ ಇವ ಅಂದ, ಇನ್ನು ಇದನ್ನ ನೋಡಿದೆ ಅಂತಂದ್ರ ನನ್ನ ಇವ ಹೊಯ್ತಾನೆ ಎದ್ದ ಮೇಲೆ. ಅದಕ್ಕೆ ವೈಟ್ನರ್ ಪೆನ್ ತಗೊಂಡ, ವೈಟ್ನರ್ ತಗೊಂಡು ಕೆಳಗಿಂದ ಮ್ಯಾಗ ಇಟ್ಟಾನ, ಮ್ಯಾಗಿಂದ ಕೆಳಗಿಟ್ಟ.
ನಾ ಈಗ ಏನು ಮಾಡೋ ಪರಿಸ್ಥಿತಿ ಒಳಗಿಲ್ಲ ಗಪ್ರಿ, ಅವ್ರು ನೋಡೋ ಪರಿಸ್ಥಿತಿ ಒಳಗಿಲ್ಲ.
ಮತ್ತೊಂದು ಹತ್ತು ದಿವಸ ಮುಂದೆ ಹೋಕೈತಿ, ಒಂದು ಹತ್ತು ವರ್ಷ ಮುಂದೆ ಹೋಕೈತಿ. ಅವ ಹೆಂಗಾದ್ರೂ ಮ್ಯಾಗ ಲಿಸ್ಟ್ ನೋಡಿ ಒಯ್ಯವ ನಮ್ಮನ್ನ. ಒಂದೇದ್ದು ಕೆಳಗಿಟ್ಟಾನ, ಕೆಳಗಿಂದ ಮ್ಯಾಗ ಇಟ್ಟಾನ. ಮ್ಯಾಗ ಇಟ್ಟು ಏನು ಗೊತ್ತಿಲ್ಲ ಅಂದ್ರೆ ಸುಮ್ಮನೆ ಕುಂತಾನ. ಒಂದ್ ಎರಡು ತಾಸು ಆದ್ಮೇಲೆ ಎದ್ದ, ಎದ್ದು ನೋಡ್ತಾನ, ಅವ ಲಿಸ್ಟ್ ನೋಡಿಲ್ಲ, ಮತ್ತೊಂದು ನೋಡ್ಲಿಲ್ಲ, ಏನೂ ನೋಡ್ಲಿಲ್ಲ.
ಹೆಸರು ತಳ ಹಾಕಿರ್ತಾನ, ಆ ಹೆಸರು ತಳ ಹಾಕಿರ್ತಾನ.
ಅವ ಅಂದ, ನನ್ನ ಜೀವನದೊಳಗೆ ಇಷ್ಟು ಮಂದಿ ಪ್ರಾಣ ಒಯ್ಯಾಕ ಬಂದೀನಿ, ಯಾರೊಬ್ರು ಮನೆಗೆ ಕರೆದಿಲ್ಲ, ಯಾರೊಬ್ರು ನನ್ನ ಮನೆಗೆ ಕರೆದು ಪಾನಕ ಕುಡಿಸಿಲ್ಲ, ಯಾರೊಬ್ರು ಮನ್ಯಾಗ ನನ್ನ ಮಲಗಿಸ್ಕೊಂಡಿಲ್ಲ. ಇಷ್ಟೆಲ್ಲ ಕೆಲಸ ನನ್ನ ಜೀವನದಾಗ ನೀವು ಒಬ್ಬರ ಮಾಡಿ ಅಂದ್ರೆ ನನ್ನ ಕೆಲಸ ನಾ ಒಂದೇಕ್ಲಿಂದ ಸ್ಟಾರ್ಟ್ ಮಾಡಂಗಿಲ್ಲ, ಕೊನೆಕ್ಲಿಂದ ಸ್ಟಾರ್ಟ್ ಮಾಡ್ತೀನಿ ಅಂದವ. ಅದಕ್ಕೆ ಹೇಳಿದ್ರು, ಉದಯ येणारे संकट आजच येऊ दे, आज येणारे संकट आताच येऊ दे, ह्याला कोण घाबरतो, ह्याला कोण भीतो, हे ಕೂಡಲ ಸಂಗಮದೆ. ನಾಳೆ ಬರೋದು ನಮ್ಗೆ ಹಿಂಗ ಬರ್ಲಪ್ಪ, ನಾನು ಸಾವಿಗೆ ಹೆದರುವುದಿಲ್ಲ, ಏಕೆಂದರೆ ನಾನು ಸಾವಿಗೆ ಹೆದರುವುದಿಲ್ಲ. ಬೇಂದ್ರೆ ಅಜ್ಜ ಹೇಳ್ತಾರೆ, ನೀವ್ಯಾಕೆ ಆಯ್ತು ಅವ್ರು ಇಪ್ಪತ್ತೈದಕ್ಕೆ ಸತ್ತಾರ, ಎಪ್ಪತ್ತೈದು ಮಟ್ಟ ಕಾಯ್ಬೇಕಾಗಿತ್ತು ಅಟ್ಟ ಹೋಗ್ಯಾಕ. ಅಷ್ಟು ಮಂದಿ ಹಿಂಗ್ ಮಾಡ್ಕೊಂಡು ಕುಂತಾರಂದ್ರೆ ಅದಕ್ಕೆ ಏನ್ ಮಾಡೋದದ? ಅದಕ್ಕೆ ಅವ್ರು ಹೇಳ್ತಾರ, ನಾಳೆ ಬರೋದು ನಮ್ಗೆ ಈಗ ಬರ್ಲಪ್ಪ, ಈಗ ಬರೋದು ನಮ್ಗೆ ಈ ಸದ್ಯ ಬರ್ಲಪ್ಪ, ಈಗ ಬರೋದು ಯಾಕೆ ಈಗ ಬಂದು ಬಿಡ್ಲಿ. ಯಾಕಂದ್ರೆ ಶರಣರಿಗೆ ಆ, ಸಾವು ಅನ್ನುವಂಥದ್ದು ಮರಣವೇ ಮಹಾನಂದ ಎಂದು ಬದುಕಿರ್ತಕ್ಕಂಥ ಮಹಾತ್ಮರ ಜೊತೆ ನಾವು ಬದುಕಿವಿ ಅಂದಾಗ ಸಾವಿಗೆ ಹೆದರುವಂತ ಪ್ರಯತ್ನವನ್ನು ಮಾಡಕ್ ಹೋಗ್ಬೇಡ್ರಿ. ಇರುವಷ್ಟು ದಿವಸಗಳ ಕಾಲ ಆನಂದವಾಗಿ ನೀವು ಬದುಕ್ರಿ, ಮತ್ತೊಬ್ಬರು ಕುಟಾಂಗ ಬದುಕ್ರಿ. ಅದ್ರ ಜೊತೆಗೆ ನಾವು ಇಷ್ಟ ವಿಚಾರ ಮಾಡ್ಕೋಬೇಕು. ಕೊನೆಯದು ಒಂದು ಮಾತು ನಿಮ್ಗೆ ಹೇಳ್ಬಿಡ್ತೀನಿ. ಶರಣ ಸಿದ್ಧಾಂತ ಭ್ರಾತೃತ್ವದಿಂದ ಎಲ್ಲರನ್ನು ಪ್ರೀತಿಯಿಂದ ಹಾಕೊಂಡು ಎಲ್ಲೆಲ್ಲಿಂದ ಓಡಿ ಬಂದ್ರಲ್ಲ, ಅಲ್ಲಿ ಸಣ್ಣವ ಇವ ದೊಡ್ಡವ ಅನ್ನುವಂಥ ತಾರತಮ್ಯವನ್ನು ಪ್ರಧಾನಮಂತ್ರಿ ಹುದ್ದೆದೊಳಗಿದ್ರು ಸಹಿತ ಬಸವಣ್ಣ ಅಪ್ಪನವರು ಮಾಡಲಿಲ್ಲ. ಅವ್ರು ಏನಾದ್ರು ಮಾಡಿದ್ರು ಬಹುತೇಕ ಇಷ್ಟಕ್ಕೊಂದ ಮಂದಿ ಅವ್ರ ಹತ್ರ ಬರ್ತಿದ್ರು ಇಲ್ಲೋ ಗೊತ್ತಿಲ್ಲ. ನೋಡ್ರಿ, ತಾವು ಪ್ರಧಾನಮಂತ್ರಿ ಜಾಗದೊಳಗೆ ಇದ್ರೂ ಸಹಿತ ಬಂದವರಿಗೆ ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ ಅನ್ನುವಂಥ ಭಾವದೊಳಗೆ ಪ್ರಧಾನಮಂತ್ರಿ ಪಟ್ಟದೊಳಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಸಾಮಾನ್ಯ ಸ್ತರದೊಳಗೆ ಬಸವಣ್ಣನವರು ಸಹಜ ಸ್ವಭಾವ ಸಹಜ ಸ್ವಭಾವ ಇದ್ರೂ ಸಹಿತ ಅಲ್ಲಿರ್ತಕ್ಕಂಥ ವ್ಯಕ್ತಿಗಳು ಅವ್ರ ಹತ್ರ ಬರಕ್ಕೆ ಹೆದರ್ತಿದ್ರು. ಹಾಗಾದ್ರೆ ಅವ್ರ ಹತ್ರ ನಾ ಹ್ಯಾಗ ಹೋಗ್ಬೇಕಂತ ತಿಳ್ಕೊಂಡು ಬಸವಣ್ಣವ್ರಿಗೆ ಇದು ಯಾವ್ದು ಬೇಕಾಗಿಲ್ಲ. ಹುಚ್ಚು ಕುಲದೊಳಗ ಹುಟ್ಟಿದ್ರು, ಅವ್ರು ಬೇಕಾಗುವಂತ ವಿದ್ಯಾಭ್ಯಾಸನ ಮಾಡಿದ್ರು, ಅವ್ರು ಬೇಕಾಗುವಂತ ಪ್ರಧಾನಮಂತ್ರಿ ಪಟ್ಟನೂ ಸಿಕ್ಕಿತ್ತು. ಅವ್ರಿಗೆ ಇಂಥದ್ದು ಏನು ಮಾಡ್ಬೇಕನ್ನುವಂಥದ್ದು ಗೊತ್ತಿರಲಿಲ್ಲ. ಆದ್ರೆ ಅವ್ರ ಹುಟ್ಟು ಗುಣ ಮಾನವ ಕಲ್ಯಾಣ ಅನ್ನುವಂಥದ್ದು ಅವ್ರ ಬಾಯಿ ಬರ್ತ ಬರಬರ್ತ ಬಂದಿದ್ದಿಲ್ಲದ ಬಾಯಿ ಬರ್ತ ಬಂದಿತ್ತು ಅವ್ರಿಗೆ. ಕೆಲವು ಮಂದಿ ಬರಬರ್ತ ಬರ್ತೈತಿ ಎಲ್ಲ ನೋಡ್ರಿ, ಹೆಂಗ ಹೆಂಗ ಸಮೀಪ ಹಾಕೊಂತ ಬರ್ತೈತಿ, ಅವಾಗ ಅದನ್ನ ಮಾಡ್ಬೇಕು ಇದನ್ನ ಮಾಡ್ಬೇಕಂತ ಬರ್ತೈತಿ. ಬಾಯಿ ಬರ್ತ ಬರೋದು ಬೇರೆ, ಬರ್ಬರ್ತ ಬರೋದು ಬೇರೆ. ಹಾಗಾಗಿ ಬಸವಣ್ಣನವ್ರಿಗೆ ಹುಟ್ಟಿನೊಂದಿಗೆ ಬಂದಿತ್ತು. ಹಿಂಗಾಗಿ ಎಷ್ಟು ಅಡೆತಡೆಗಳು ಬಂದ್ರು ಸಹಿತ ಸಣ್ಣ ವಯಸ್ಸಿನೊಳಗೆ ಮನೆ ಬಿಟ್ಟು ಮನೆ ಬಿಟ್ಟು ಹೊರಗೆ ಹೋಗಿ ಎಲ್ಲವನ್ನು ಧಿಕ್ಕಾರ ಮಾಡಿ ಹಾಕಿರುವಂಥ ಕಟ್ಟಲೆಗಳನ್ನೆಲ್ಲ ನುಚ್ಚು ನೂರು ಮಾಡಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಭಕ್ತಿಯ ಸಾಮ್ರಾಜ್ಯ ಧರ್ಮವನ್ನು ಕಟ್ತಾರಂದ್ರೆ ಎಷ್ಟು ದೊಡ್ಡ ಶಕ್ತಿ ಇತ್ತು ಅಪ್ಪ ಬಸವಣ್ಣನವರ ಹತ್ರ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ನಾವು ತಿಳಿಯಾಗಿಟ್ಕೋಬೇಕು. ಯಾರಾದ್ರೂ ನಾವು ಮನಸ್ಸು ಗೆಲ್ಲಬೇಕು ಅಂತಂದ್ರೆ ಕೈಯಾಗ ಶಕ್ತಿ ಇದ್ರೆ ನಾಲ್ಕು ಮಂದಿ ಅಷ್ಟ ಹೊಡೆದು ನಾವು ಗೆಲ್ಬೋದು ಅವ್ರನ್ನ. ಕೈಯಾಗ ರಟ್ಟಿ ಒಳಗೆ ತಾಕತ್ತೈತಂತ ತಿಳ್ಕೊಂಡು ನಾಲ್ಕು ಮಂದಿಯನ್ನ ಗುದ್ದಿ ಗೆಲ್ಲೋದು ಗೆಲ್ಲೋದಕ್ಕಿಂತ ರಟ್ಟಿ ಒಳಗೆ ಶಕ್ತಿ ಇದ್ರೆ ಕೇವಲ ನಾಲ್ಕು ಮಂದಿ ಅಷ್ಟೇ ನೀವು ಹೆದರ್ಸ್ಕೊಂಡು ಅವರನ್ನು ಗೆಲ್ಲೋ ಪ್ರಯತ್ನ ಮಾಡ್ತೀರಿ. ಅದೇ ಶರಣ ಸಿದ್ಧಾಂತದೊಳಗೆ ಹೇಳಿಕೊಟ್ಟಿರ್ತಕ್ಕಂಥ ಇದೇ ಕೈಯಿಂದ ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ ಅನ್ನುವಂಥ ಕೈ ಮುಗಿದ್ರೆ ನಿಮ್ಮಂತ ಸಾವಿರ ಸಾವಿರ ಮನಸ್ಸುಗಳನ್ನ ಗೆಲ್ಲುವಂತ ತಾಕತ್ತ ಈ ಕೈ ಒಳಗೆ ಐತೆ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಎಲ್ಲರಿಗೂ ಒಂದು ಪರಸ್ಪರ ಪ್ರೇಮದಿಂದ ಇದ್ದಾಗ ಒಂದಿಷ್ಟು ಏನಾದ್ರು ಸಣ್ಣ ಪುಟ್ಟ ಜನ ಆಗಿರ್ತಾವ. ನಿಮ್ಮ ಮನ್ಯಾಗ ಏನಾಗಿರಂಗಿಲ್ಲ, ನಮ್ಮ ಎಲ್ಲರ ಮನ್ಯಾಗ ಆಗಿರ್ತಾವ. ಒಂದ್ಸಲ ಸಾರಿ ಕೇಳಿ ನೋಡ್ರಿ, ಎಷ್ಟು ಸಣ್ಣ ಅಂದ್ರೆ ಯಾರು ಕುಟಾಗ್ರ ಮಾತು ಬಿಟ್ಟಿದ್ರೆ ಎಲ್ಲ ಯಾರೋ ಜೀವನ ಆಗಿರ್ತದೆ. ಸಣ್ಣ ಪುಟ್ಟ ಮಕ್ಕಳು ಕುಟಾಗ ಬಿಟ್ಟಿರ್ತಾರ, ಇಲ್ಲ ಅಂದ್ರೆ ಅವ್ರ ಅಪ್ಪರ ಕುಟಾಗ ಬಿಟ್ಟಿರ್ತಾರ, ಇಲ್ಲ ಅಂದ್ರೆ ಅವ್ರ ತಮ್ಮನ ಕುಟಾಗ ಬಿಟ್ಟಿರ್ತಾರೆ, ಹೆಂಡತಿ ಕುಟಾಗ ಬಿಟ್ಟಿರ್ತಾರ. ಯಾರ್ದಾರ ಕುಟಾಗ ಮಾತು ಬಿಟ್ಟವ್ರು ಒಂದ್ಸಲ ಹೋಗಿ ಹೌದು ಏನೋ ಸ್ವಾಮಿಗಳು ಒಂದು ಲಾಜಿಕ್ ಹೇಳ್ಯಾರ, ಥಿಂಕಿಂಗ್ ಹೇಳ್ಯಾರ, ಸ್ವಲ್ಪ ನೋಡೋನ್ ತಡಿ ಅಂತ ತಿಳ್ಕೊಂಡು ಹೋಗಿ ಹೌದು ನಾ ಇಷ್ಟು ದಿವಸ ಏನೋ ಮಾಡಿ ಒಂದ್ಸಲ ಸಾರಿ ಕೇಳ್ರಿ ಏನಾಗಂಗಿಲ್ಲ. ಒಂದ್ಸಲ ಸಾರಿ ಅನ್ನುವಂಥ ಶಬ್ದದೊಳಗೆ ದೊಡ್ಡ ಅರ್ಥ ಐತಿ ನೋಡ್ರಿ. ಸಾರಿ ಅನ್ನುವಂಥ ಶಬ್ದ ಡಾಕ್ಟರ್ ಹೇಳಿದ್ರೆ I C U ಇಂದ ಹೊರಗೆ ಬಂದ I am sorry, I am helpless ಅಂದ್ರೆ ಏನಂತೀರಿ ನೀವು? ನಗ್ತೀರಿ ನಿಂಗೆ ನಗ್ತೀರಿ ಇವ? I am sorry ಅಂದ ಕೂಡಲೇ ಚಲೋ ನಾಳೆ ಅಳಾಕ. ಯಾಕ? ಅಲ್ಲಿ ಸಾರಿಗೆ ಅದು ಬೆಲೆ ಐತಿ ನೋಡಿ. ಡಾಕ್ಟರ್ ಸಾರಿ ಹೇಳಿದ್ರ ಮನುಷ್ಯ ಇರಂಗಿಲ್ಲ, ಜಗಳ ನಡೆದಾಗ ಸಾರಿ ಹೇಳಿದ್ರ ಅಲ್ಲಿ ಜಗಳನೇ ಇರಂಗಿಲ್ಲ. ಸ್ವಲ್ಪ ಒಂದ್ಸಲ ಸಾರಿ ಅನ್ನುವಂಥ ಶಬ್ದವನ್ನು ಬಳಸಿ ಇದ್ದವ್ರು ಕೂಡ ಪ್ರೀತಿಯಿಂದ ಇರುವಂತ ಪ್ರಯತ್ನವನ್ನು ಮಾಡಿದ್ರೆ ಬಹಳ ಆನಂದ ಆಗ್ತದೆ. ಹಾಗಾಗಿ ನಾವು ಒಟ್ಟ ಜಗಳ ಮಾಡ್ಲಾರ್ದಂಗೆ ಜೀವನ ಮಾಡುವಂತ ಪ್ರಯತ್ನ ಮಾಡ್ರಿ. ಮಾಡಿದ್ರೆ ಮಾಡ್ವಲ್ರಕ್ಕ, ನಾಲ್ಕು ಮಂದಿ ಮುಂದೆ ಹೇಳುವಂತ ಪ್ರಯತ್ನ ಮಾಡಕ್ ಹೋಗ್ಬೇಡ್ರಿ. ಹೇಳಿದ್ರೆ ಹೇಳುವಲ್ರಕ್ಕ, ಅದನ್ನ ಬರ್ ತಪ್ಪಿ ತಪ್ಪಿ ಹೊರಗೆ ಅದನ್ನ ಕಟ್ಟಿ ಮೇಲೆ ಪಂಚಾಯತಿ ಕಟ್ಟಿ ಲೆವೆಲ್ ಕಟ್ಟಿ ಮಠ ಅದನ್ನ ಒಯ್ಯಕ್ ಹೋಗ್ಬೇಡ್ರಿ. ಹೋದ್ರ ಹೋಗ್ವಲ್ರಕ್ಕ, ಅದನ್ನ ತಗೊಂಡು ಹೋಗಿ ಪೊಲೀಸ್ ಸ್ಟೇಷನ್ ಮಟ್ಟ ಹತ್ತಕ್ ಬಿಡಬೇಡ್ರಿ. ಹತ್ತಿದ್ರ ಹತ್ತವಲ್ರಕ್ಕ, ಅದನ್ನ ತಗೊಂಡು ಎಫ್ I R ಹರ್ಸಕ್ ಹೋಗ್ಬೇಡ್ರಿ. ಹರ್ಸಿದ್ರ ಹರ್ಸೋಲ್ರಕ್ಕ, ಅದನ್ನ ತಗೊಂಡು ಕೋರ್ಟ್ ಮೆಟ್ಲ ಹತ್ತಕ್ ಹೋಗ್ಬೇಡ್ರಿ. ಹತ್ತಿದ್ರ ಹತ್ತವಲ್ರಕ್ಕ, ಈ ಕಡೆ ಜಮೀನಿಲ್ಲ ಆ ಕಡೆ ಜಾಮೀನಿಲ್ಲ, ಮಕ ಒಣಸ್ಕೊಂಡು ಊರ್ ಮಂದಿ ಬ್ಯಾಸರಾಗಿ ಜೀವನ ಮಾಡಬೇಡ್ರಿ ಅನ್ನೋದ ಇವತ್ತಿನ ಶರಣ ಸಿದ್ಧಾಂತದ pravachana ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ಹೇಳಿ, ಚಪ್ಪಾಳಿ ಹೊಡೆದವ್ರದ್ದು ಒಂದು ಹತ್ತು ಮಂದಿವರ ಕೇಸ್ ಅದಾವ, ಒಂದು ಹತ್ತು ಮಂದಿವರ ಕೇಸ್ ಅದಾವ. ಇಲ್ಲಾಂದ್ರೆ ಪೊಲೀಸ್ ಸ್ಟೇಷನ್ ಯಾಕೆ ಇರ್ತಿದ್ವಿ ಹೇಳ್ರಿ ನೋಡು, ಹೊಡೆದವರೆಲ್ಲ ಇದ್ದಿದ್ದು. ಹಾಗಾಗಿ ಅಂತಹ ವ್ಯವಸ್ಥೆಯನ್ನ ನಾವು ನೀವೆಲ್ಲ ದೂರ ಮಾಡಿಕೊಂಡು ಆನಂದವಾಗಿ ನಾವು ನೀವೆಲ್ಲ ಇರೋಣ ಅನ್ನುವಂಥ ಮಾತನ್ನು ಹೇಳಿ, ಆಲೇ ನಾಲ್ಕೈದು ದಿವಸ ಹೋಗ್ಬಿಡ್ತಲ್ಲಮ್ಮ, ನಾಲ್ಕೈದು ದಿವಸ ಹೋಗ್ಬಿಡುತ್ತೆ. ಇನ್ಯಾರು ಒಂದಿಷ್ಟು ಮಂದಿ ಬಂದಿಲ್ಲ ನೋಡ್ರಿ, ಅವ್ರನ್ನೆಲ್ಲರನ್ನ ಕರ್ಕೊಂಡ್ಬರುವಂಥ ಪ್ರಯತ್ನ ಮಾಡ್ರಿ. ಇಲ್ಲಿ ಕುಂದ್ರಾಕ ಜಾಗ ಸಾಲ್ತಾ ಇಲ್ಲ ನಿಮಗೆ, ಆದ್ರೂ ಸಹಿತ ಬಂದವ್ರು ಆ ಕಡೆ ಈ ಕಡೆ ಕುಂದಿರ್ತಾರ. ಅವ್ರು ಇರುವಂತ ಇನ್ನು ನಡೆಯುವಂತ ಐದು ದಿವಸದ ಕಾರ್ಯಕ್ರಮ ಲಾಸ್ಟ್ನೇ ಕಾಪವ್ರು ಹೇಳ್ತಾರ, ಅವ್ರಿಗೆ ಎಷ್ಟು ಬಿಸಿ ಶೆಡ್ಯೂಲ್ನಾಗ ಅದಾರ ಕರೆ. ಮುಂಜಾನೆ ಎದ್ದು ಇವತ್ತು ಗಡಿಂಗ್ಲಾಸ padayatre ಮುಗಿಸ್ಕೊಂಬಂದಿವಿ, ಅಲ್ಲಿ ಗಡಿಂಗ್ಲಾಸ padayatre ನಡೆದ. ಇವತ್ತು ಬಹುಶಃ ಒಂದು ನಾಲ್ಕು ಕಿಲೋಮೀಟರ್ ಅಡ್ಡಾಡ್ಸ್ಯಾರ ಅಲ್ಲಿ ಗಡಿಂಗ್ಲಾಸ್ದಾಗ. ಅಜ್ಜವ್ರು ರಾತ್ರಿ ಒಂದು ಒಂದೂವರೆ ಮುಕ್ಕೊಂಡ್ರು, ಐದು ಗಂಟೆ ಕೆಬ್ಸಿದ್ರು ಎಲ್ಲಾರನು. ಐದು ಗಂಟೆ ಕೆಬಿಸಿ ಆರೂವರೆ ಅಂದ್ರೆ ಗಡಿಂಗ್ಲಾಸ್ದಾಗ ಇದೀವಿ. ಆರೂವರೆಗೆ ಮುಗಿದಿದ್ದು ಹತ್ತು ಗಂಟೆಗೆ ಮುಗಿದಿತ್ತು padayatre. ಎಷ್ಟು ಚಂದ ಮಾಡಿದ್ರು. ಅಪ್ಪ ಅವ್ರು ಹೇಳ್ತಿದ್ರು, ನಮ್ಮ Belagavi ದಾಗ ಭಾರಿ ಚಂದ ಮಾಡ್ತಾರೆ, ಮನೆ ಮನೆ ಮುಂದೆ ಅಪ್ಪ ಬಸವಣ್ಣವ್ರ ಫೋಟೋ ಇಟ್ಟಿರ್ತಾರ, ಹೂ ಇಟ್ಟಿರ್ತಾರ. ಅಲ್ರಿ, ಸದ್ಗುರುನಾಥ ಮನಿ ಮಠ ಬರ್ತಾನ ಅಂತ ಅಂದ್ರ ಯಾರ ತಲೆ ಇದು ಮಾಡಂಗಿಲ್ಲ ನೋಡ್ರಿ. ರುದ್ರಾಕ್ಷಿ ಹಿಡ್ಕೊಂಡು ಅಪ್ಪ ಅವ್ರ ಮನಿ ಮಠ ಬಂದ್ರ ಎಷ್ಟು ಚಂದ ಸ್ವಾಗತ ಮಾಡ್ಕೋತಾರೆ ನಮ್ಮ Belagavi ದಾಗ ಅಂತ ಗಾಳಿ ಹೇಳ್ಕೊಂಡು ಹೊಂಟಿದ್ರು ಅಜ್ಜವ್ರು. ಈ ವರ್ಷ ಮಾಡೋದಿತ್ರಿ, ಆದ್ರೆ ಕೆಲಸದ ಒತ್ತಡ ಬಹಳ ಆಗಿರೋದ್ರಿಂದ ಎಲ್ಲ ನಾವು ಆ ಕಡೆ ಓಡಾಡೋದು ಈ ಕಡೆ ಓಡಾಡೋದು ಬಹಳ ಕಷ್ಟ ಆಗುತ್ತೆ ಅಂತ ತಿಳ್ಕೊಂಡು ಈ ವರ್ಷ ನಾವು ಮಾಡಿಲ್ಲ. ಪ್ರತಿ ವರ್ಷ ರುದ್ರಾಕ್ಷಿ ಮಠದ ಅಜ್ಜವರು ಕೈಯಾಗ ರುದ್ರಾಕ್ಷಿ ಇಟ್ಕೊಂಡು ಭಸ್ಮ ಹಿಡ್ಕೊಂಡು ಬಸವಣ್ಣನ ಫೋಟೋ ಹಿಡ್ಕೊಂಡು ಮನಿ ಬಾಗಿಲು ಮಠ ಬರ್ತಾರಂದ್ರೆ ಯಾರನ್ನ ಕದ ಹಾಕೊಂಡು ಹೋಗ್ತಾರ ಮನ್ಯಾಗ? ಅಂತ ವ್ಯವಸ್ಥೆ ನಮ್ಮ ನಾಡಿನೊಳಗಿಲ್ಲ. ಕಾರಣ, ಮೈಯೊಳಗ ಬಂಗಾರ ಬಾಳ ಹಾಕೊಂಡು ಅಡ್ಡಾಡಕತ್ತೀವಿ ಅಂದ್ರೆ ಕಳ್ಳನ ಕಣ್ಣು ನಮ್ಮ ಮೈ ಮೇಲೆ ಬೀಳ್ತದ. ಕುಂತವ್ರೆಲ್ಲ ತಿಳ್ಕೊಳ್ರಿ, ಬಾಳ ಬಂಗಾರ ಹಾಕೊಂಡು ಅಡ್ಡಾಡಕತ್ತೀವಿ ಅಂದ್ರೆ ಕಳ್ಳನ ಕಣ್ಣು ನಮ್ಮ ಮೈ ಮೇಲೆ ಬರ್ತದ. ರುದ್ರಾಕ್ಷಿ ಮಠದ ಅಜ್ಜ ಕೊಡುವಂತ ಒಂದು ರುದ್ರಾಕ್ಷಿ ಹಾಕೊಂಡು ಅಡ್ಡಾಡಿದ್ರೆ ಅಂದ್ರೆ ಅಪ್ಪ ಬಸವಣ್ಣನ ಕಣ್ಣು ನಮ್ಮ ಮೇಲೆ ಬೀಳ್ತದ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಇಟ್ಕೊಳ್ಬೇಕಾಗ್ತದ. ಹಾಗಾಗಿ.
ವ್ಯವಸ್ಥೆಯನ್ನು ನಾವು ಮಾಡಿಕೊಂಡು ಮೈತುಂಬ ರುದ್ರಾಕ್ಷಿ ಹಾಕ್ಕೊಂಡು ಭಸ್ಮ ಹಾಕ್ಕೊಂಡು ಇದಕ್ಕಿಂತ ದೊಡ್ಡ ಆಭರಣ ಯಾವುದಿಲ್ಲ ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿ ಇಟ್ಟುಕೊಂಡು ಜೀವನ ಮಾಡಬೇಕನ್ನುವಂಥ ಮಾತನ್ನು ಹೇಳಿ ಮುಂದೆ ನಡೆಯುವಂಥ ಕಾರ್ಯಕ್ರಮ ಅಪ್ಪವ್ರ ಅಂತಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾರೆ, ವಿಶೇಷವಾದಂಥ ಕಾರ್ಯಕ್ರಮ ನಡೀತಾವ, ಅದ್ರ ಬಗ್ಗೆ ನಮ್ಗೆ ಗಮನ ಇರಬೇಕು. pravachana ಅಂದ್ರೆ ಏನು? ಇದು ನಿಮ್ಮನ್ನು ಟ್ರೆಂಡ್ ಮಾಡೋದು. ಲಾಸ್ಟ್ ಬರುವಂಥ ಎಲ್ಲ ವ್ಯಕ್ತಿಗಳಿಗೆ ಸಮಯಕ್ಕೆ ಸರಿಯಾಗಿ ಬರ್ಬೇಕಲ್ಲ. ಏಳು ಗಂಟೆ ಅಂದ್ರೆ ಮತ್ತೊಂದು ತಾಸು ಲೇಟ್ ಆಗ್ತದೆ. ಹಾಗಾಗಿ ಒಂದಿಷ್ಟು ಆರೂವರೆಗೆನೇ ಹಿಂಗೆ ಬರುವಂಥ ಪ್ರಯತ್ನ ಮಾಡಿ, ಅಜ್ಜ ನಂತರ ಆರೂವರೆಗೆನೇ ಚಾಲೂ ಮಾಡ್ರಿ ನೀವು. ಅಂದ್ರೆ ಲಾಸ್ಟ್ನೇಕ್ ಒಂದು ಅರ್ಧ ತಾಸು ಸೇವ್ ಆಗ್ತದೆ ಟೈಮ್ ಅಂತ ತಿಳ್ಕೊಂಡು ಬಂದವ್ರಿಗೆ ಅವಕಾಶ ಕೊಡ್ಬೇಕಾಗ್ತದೆ. ನೀವು ಕುಂತು ನೋಡೋರು ಸಾವಿರಾರು ಮಂದಿ, ಬಟ್ ಅಜ್ಜವ್ರು ಲೈವ್ನಾಗ ನೋಡೋರು ಲಕ್ಷಾಂತರ ಮಂದಿ ನೋಡ್ತಿರ್ತಾರೆ. ಅವರೆಲ್ಲ ನೋಡ್ಕೊಂಡು ಅವರು ಟೈಮ್ ಬೇಕಲ್ಲ. ಹಾಗಾಗಿ ನೀವೆಲ್ಲ ವ್ಯವಸ್ಥಿತವಾಗಿ, ಯಾಕಂದ್ರೆ ನೀವು ಭಾಳ ಹೇಳಕ್ ಹತ್ತೋದಿಲ್ಲ, ಇಲ್ಲೇನು ವಿಶೇಷ ಸೂಚನೆ ಹೇಳ್ಬೇಕಂತ ಅನ್ಸಂಗೇ ಇಲ್ಲ. ಅಷ್ಟು ಪ್ರಬುದ್ಧರಾಗಿ ನೀವೆಲ್ಲ ತಯಾರಾಗಿರಂದ್ರೆ ಅದು ನಾಗನೂರಿನ Rudrakshimath ದ ಶಿವಬಸವ ಅಜ್ಜನವರ ಸಂಸ್ಕಾರ ಎಷ್ಟಾಕೊಂಡ ಚಲೋ ಕೆಲಸ ಮಾಡಾಕತೈತೆ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ಎಲ್ಲರಿಗೂ ಶುಭವಾಗಲಿ. ಜಯ ಗುರು ಬಸವೇಶ್ವರ.
ಬಂಧುಗಳೇ, ತಮ್ಮದೇ ಆದ ವೈವಿಧ್ಯಮಯ ರೀತಿಯಲ್ಲಿ, ವಿಶಿಷ್ಟವಾದ ರೀತಿಯಲ್ಲಿ ದಾನ ಧರ್ಮಗಳ ಶ್ರೇಷ್ಠತೆಯನ್ನ ಸಾರುವ, ಮಾನವ ಕುಲದಲ್ಲಿ ಸಂಬಂಧಗಳ ಶ್ರೇಷ್ಠತೆಯನ್ನ ಸಾರುವಂತಹ ಪ್ರವಚನವನ್ನ, ಗುರು ಉಪದೇಶವನ್ನ ನಮಗೆಲ್ಲ ಉಣಬಡಿಸಿದಂತಹ ಪೂಜ್ಯ ಶ್ರೀ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ ನಮ್ಮ ಶ್ರೀಮಠದ ಪರವಾಗಿ ಅನಂತ ಅನಂತ ಕೋಟಿ ಶರಣು ಶರಣಾರ್ಥಿಗಳು. ಅದೇ ರೀತಿಯಾಗಿ ಇವತ್ತಿನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ನಮಗೆ ದಯಪಾಲಿಸಿದಂತಹ ಪೂಜ್ಯ ಶ್ರೀ ಡಾಕ್ಟರ್ ಅಲ್ಲಮಪ್ರಭು ಮಹಾಸ್ವಾಮಿಗಳಿಗೂ ಕೂಡ ನಾವು ಎಲ್ಲ ಸದ್ಭಕ್ತರ ಪರವಾಗಿ ತುಂಬು ಹೃದಯದ ಧನ್ಯವಾದ ಹಾಗೂ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ತಮ್ಮ ನಿರಂತರ ಸಂಗೀತ ಸೇವೆಯನ್ನ ನಮಗೆ ಉಣಬಡಿಸ್ತಾ ಇರುವಂತಹ ದೇವರಾಜ್ ಗವಾಯಿಗಳಿಗೆ ಹಾಗೂ ತೋಟೇಂದ್ರ ಕುಮಾರ್ ಅವ್ರಿಗೂ ಕೂಡ ಶರಣು ಶರಣಾರ್ಥಿಗಳು. ನಮ್ಮ ಪ್ರೀತಿಯ ಶ್ರೀಮಠದ ಆಮಂತ್ರಣವನ್ನ ಅಪ್ಪಿಕೊಂಡು ಒಪ್ಪಿಕೊಂಡು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಭೂತರಾಗಿರುವ ಎಲ್ಲ ಸದ್ಭಕ್ತರಿಗೂ ಕೂಡ ಶರಣು ಶರಣಾರ್ಥಿಗಳನ್ನ ಸಲ್ಲಿಸ್ತಾ, ಕೊನೆಯದಾಗಿ ಇವತ್ತಿನ ಈ ಮಹಾಪ್ರಸಾದ ದಾಸೋಹದ ದಾನಿಗಳಾದ ಬಿ ಆರ್ ಮಜ್ಗಿ ಅವರಿಗೆ ಹಾಗೂ ಶರಣರಾದ ಸಿ ಎಂ ಬೂದಿಹಾಳ್ ಅವರಿಗೂ ಕೂಡ ನಮ್ಮ ಶ್ರೀಮಠದ ಪರವಾಗಿ ಶರಣುಗಳನ್ನ ಸಮರ್ಪಣೆ ಮಾಡ್ತಾ, ಅವರಿವರೆನ್ನದೇ ಎಲ್ಲರಿಗೂ ಇವತ್ತಿನ ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಭೂತರಾದ ಪ್ರತಿಯೊಬ್ಬ ಶರಣ ತಂದೆ ತಾಯಂದಿರಿಗೂ ಶರಣು ಶರಣಾರ್ಥಿಗಳು. ಈಗ ಒಂದು ಮುಖ್ಯವಾದ ಪ್ರಕಟಣೆ ಇದೆ.
ಆತ್ಮೀಯ ಶರಣ ಬಂಧುಗಳೇ, ಒಂದು ಸಂತೋಷದ ಪ್ರಕಟಣೆಯನ್ನು ತಮ್ಮ ಗಮನಕ್ಕೆ ತರಬಯಸ್ತಾ ಇದ್ದೇನೆ. ಪ್ರತಿ ತಿಂಗಳು ಮೊದಲೇ ಸೋ ಮೊದಲೇ ರವಿವಾರದಂದು ಪ್ರತಿ ತಿಂಗಳು ಒಂದನೇ ರವಿವಾರದಂದು ನಮ್ಮ ಶ್ರೀ ನಾಗನೂರು ಮಠದಲ್ಲಿ ಇಷ್ಟಲಿಂಗ ದೀಕ್ಷೆ ಮತ್ತು ಸಾಮೂಹಿಕ ಇಷ್ಟಲಿಂಗ ಪೂಜಾ ಕಾರ್ಯಕ್ರಮವನ್ನ ಇಲ್ಲಿ ಪೂಜ್ಯರ ಸನ್ನಿಧಾನದಲ್ಲಿ ನೆರವೇರಿಸಲಾಗ್ತದ. ಈ ತಿಂಗಳು ಬರ್ತಕ್ಕಂಥ ನಾಳೆ ರವಿವಾರ ಒಂದನೇ ತಾರೀಕಿನ ಈ ಮೊದಲೇ ಸೋಮವಾರ ಮೊದಲೇ ರವಿವಾರದಂದು ಇಲ್ಲಿ ಪೂಜ್ಯರ ಸನ್ನಿಧಾನದಲ್ಲಿ ಪರಮ ಪೂಜ್ಯ ಡಾಕ್ಟರ್ ಅಲ್ಲಮ ಪ್ರಭು ಮಹಾಸ್ವಾಮೀಜಿಯವರ ಒಂದು ಪಾವನ ಸನ್ನಿಧಾನದಲ್ಲಿ ಸರಿಯಾಗಿ ಮುಂಜಾನೆ ಏಳು ಗಂಟೆಗೆ ಒಂದನೇ ತಾರೀಕು ರವಿವಾರ ಮುಂಜಾನೆ ಸರಿಯಾಗಿ ಏಳು ಗಂಟೆಗೆ ಇಷ್ಟಲಿಂಗ ದೀಕ್ಷೆ ಹಾಗೂ ಸಾಮೂಹಿಕ ಇಷ್ಟಲಿಂಗ ದೀಕ್ಷೆ ಇಷ್ಟಲಿಂಗ ಪೂಜಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಹೀಗಾಗಿ ಈ ಇಷ್ಟಲಿಂಗ ದೀಕ್ಷೆಯನ್ನ ಸ್ವೀಕರಿಸ್ತಕ್ಕಂಥವರು, ಅದರಲ್ಲಿ ಪಾಲ್ಗೊಳ್ತಕ್ಕಂಥವರು ಇಲ್ಲಿ ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭೆಯ ಪದಾಧಿಕಾರಿಯಾಗಿರ್ತಕ್ಕಂಥ ಶ್ರೀ ಚಂದ್ರಶೇಖರ್ ಬೂದಿಯಾಳ್ ಸರ್ ಅವರಲ್ಲಿ ಮತ್ತು ಶ್ರೀ ಮಾಂತೇಶ್ ತೋರಣಗಟ್ಟಿ ಸರ್ ಅವರಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಬೇಕು. ಆ ಸಂದರ್ಭದಲ್ಲಿ ಮುಂಜಾನೆ ನಡೀತಕ್ಕಂಥ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಶರಣರಾಗಿರ್ತಕ್ಕಂಥ ಶ್ರೀ ಬಸನಗೌಡ ಪಾಟೀಲ್ ರವರು ಉಪಹಾರದ ದಾಸೋಹ ವ್ಯವಸ್ಥೆಯನ್ನ ನೆರವೇರಿಸಿದ್ದಾರೆ. ಹಾಗೆ ಬಂಧುಗಳೇ, ಪರಮ ಪೂಜ್ಯರೇ ತಮ್ಮ ಲಿಂಗ ಹಸ್ತದಿಂದ ಇಷ್ಟಲಿಂಗ ದೀಕ್ಷೆಯನ್ನು ನಿಮಗೆ ಕರುಣಿಸಲಿದ್ದಾರೆ. ಹಾಗೇನೆ ಪರಮ ಪೂಜ್ಯರೇ ಸ್ವತಃ ಅದರಲ್ಲಿ ಪಾಲ್ಗೊಂಡು ಸಾಮೂಹಿಕವಾಗಿ ಆ ಪೂಜಾ ಕಾರ್ಯಕ್ರಮದಲ್ಲಿ ಪ್ರಾತ್ಯಕ್ಷಿಕವಾಗಿ ಇಷ್ಟಲಿಂಗ ಪೂಜೆಯನ್ನ ಮಾಡಿಕೊಳ್ತಕ್ಕಂಥ ಒಂದು ಪ್ರಾತ್ಯಕ್ಷಿಕೆಯನ್ನು ತಮಗೆ ತೋರಿಸಲಿದ್ದಾರೆ. ಹೀಗಾಗಿ ಬಹಳಷ್ಟು ಜನರು ಶರಣರು ಆ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪೂಜ್ಯರ ಕೃಪೆಗೆ ಪಾತ್ರರಾಗಬೇಕಂತ ತಿಳ್ಕೊಂಡು ನಾವು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಹಾಗೇನೆ ಇನ್ನು ಇಷ್ಟಲಿಂಗ ದೀಕ್ಷೆಯನ್ನ ಪಡೆದೇ ಇದ್ದವರು ತಮ್ಮ ಮಕ್ಕಳು, ತಮ್ಮ ಪಾಲಕರು, ಆ ಶರಣ ಬಂಧುಗಳು ಸ್ವತಃ ಅವತ್ತು ಬಂದು ಪೂಜ್ಯರ ಒಂದು ಲಿಂಗ ಹಸ್ತದಿಂದ ಆ ಲಿಂಗ ದೀಕ್ಷೆಯನ್ನು ಸ್ವೀಕರಿಸಬೇಕೆಂದು ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಹೀಗಾಗಿ ಒಂದನೇ ತಾರೀಕಿನಂದು ರವಿವಾರ ಮುಂಜಾನೆ ಏಳು ಗಂಟೆ ನಡೀತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಇಷ್ಟಲಿಂಗ ದೀಕ್ಷೆಯನ್ನು ಪಡಿತಕ್ಕಂಥವರು ಇಲ್ಲಿ ಕುಳಿತಿರ್ತಕ್ಕಂಥ ಶರಣರಾಗಿರುವ ಸಿ ಎಂ ಬೂದಿಯಾಳ್ ಸರ್ ಅವರಲ್ಲಿ ಮತ್ತು ಮಾಂತೇಶ್ ತೋರಣಗಟ್ಟಿ ಸರ್ ಅವರಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಬೇಕೆಂದು ಕೇಳ್ಕೊಳ್ತಾ, ಇನ್ನು ಮೇಲೆ ಕೊನೆಯದಾಗಿ ಪರಮ ಪೂಜ್ಯರಿಂದ ವಚನ ಮಂಗಲ ಕಾರ್ಯಕ್ರಮ. ಈ ವಚನ ಮಂಗಲ ಕಾರ್ಯಕ್ರಮದ ನಂತರ ತಮ್ಮೆಲ್ಲರಿಗೂ ಪ್ರಸಾದ ವ್ಯವಸ್ಥೆಯನ್ನ ಕರುಣಿಸಲಾಗಿದೆ, ತಾವು ಸ್ವೀಕರಿಸಿಕೊಳ್ಬೇಕು. ಹಾಗೇನೆ ನಾಳಿನ ಪ್ರಸಾದ ದಾಸೋಹಿಗಳಾಗಿರ್ತಕ್ಕಂಥವರು ನಮ್ಮ belagavi ಯ ಬಸವ ಕಾಲೋನಿಯ ಶರಣೆಯರಾಗಿರ್ತಕ್ಕಂಥ ಅಲ್ಲಿ ಸುಶೀಲಾ ಅಳಗುಂಡಿಯವರು, ಶರಣೆ ಸುಶೀಲಾ ಅಳಗುಂಡಿಯವರು ನಾಳಿನ ದಾಸೋಹ ಸೇವೆಗಾಗಿ ತಮ್ಮ ಕಾಣಿಕೆಯನ್ನು ಸಮರ್ಪಣೆ ಮಾಡಿದ್ದಾರೆ. ಆ ಶರಣಮ್ಮನವರಿಗೆ, ಸುಶೀಲಾ ತಾಯಿ ಅಳಗುಂಡಿ ಅವರಿಗೆ ನಾನು ಮತ್ತೊಮ್ಮೆ ಶ್ರೀಮಠದ ಪರವಾಗಿ, ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದ ಸಮರ್ಪಣೆ ಮಾಡುತ್ತಾ ಅವರಿಗೆ ಬಸವಾದಿ ಶರಣರ ಕೃಪಾ ಆಶೀರ್ವಾದ ಸದಾಕಾಲ ಇರಲಿ ಅಂತ ತಿಳ್ಕೊಂಡು ಶುಭ ಹಾರೈಸ್ತಾ ಇದ್ದೀನಿ. ಇನ್ಮೇಲೆ ಪೂಜ್ಯರಿಂದ ವಚನ ಮಂಗಲ ಕಾರ್ಯಕ್ರಮ.
ಇನ್ನೊಂದು ಮರತೆ, ಈ ಇಷ್ಟಲಿಂಗ ದೀಕ್ಷಾ ಕಾರ್ಯಕ್ರಮದೊಳಗೆ ಅಜ್ಜವರು ಸ್ವತಃ ಅವರೇ ಇಷ್ಟಲಿಂಗ ಧಾರಣೆಯನ್ನು ಮಾಡುವಂಥ ಕಾರ್ಯಕ್ರಮ ಮಾಡ್ತಾರೆ. ನೋಡಿ, ನಾವು ಅವ್ರ ಹೆಸರು ಕೊಡ್ರಿ ಅನ್ನುವಂಥದ್ದಲ್ಲ ಇದು ಕಾರ್ಯಕ್ರಮ. ಎಲ್ಲರೂ ಬರ್ಬೇಕಲ್ಲಿ. ಓ ಭಾರತಾಂಬೆ, ನಿನಗೆ ನೂರ ನಲವತ್ತು ಕೋಟಿ ಮಕ್ಕಳಮ್ಮ, ನಿನ್ನ ದಿನಾಚರಣೆ ಆಚರಿಸುವವರು ಕೇವಲ ಶಾಲಾ ಮಕ್ಕಳಮ್ಮ ಅಂದ್ರೆ ಹೆಂಗಾಕತ್ತಮ್ಮ? ನಿನಗೆ ನೂರ ನಲವತ್ತು ಕೋಟಿ ಮಕ್ಕಳದಾರ, ಆದ್ರೆ ನಿನ್ನ ಸ್ವತಂತ್ರ ದಿನಾಚರಣೆ ಬಂತಂದ್ರೆ ಕೇವಲ ಶಾಲಾ ಮಕ್ಕಳ ಆಟ ಜಯ ಜಯ ಅನ್ಕೊಂತ ಹೊಂಟ್ರೆ ಅದಕ್ಕೆ ಬೆಲೆ ಬರಂಗಿಲ್ಲ. ಅಪ್ಪ ಬಸವಣ್ಣ, ನಿನ್ನ ಭಕ್ತ ಸಂಕುಲ ಕೋಟ್ಯಾನು ಕೋಟಿ ಐತಿ, ಆದ್ರೆ ಲಿಂಗ ಕಟ್ಕೊಂಡು ಪೂಜೆಗೆ ಬರೋರು ನೂರ ಮಂದಿ ಅಂದ್ರೆ ಏನಾಕೈತಮ್ಮ? ಅದಕ್ಕೆ ಪ್ರತಿಯೊಬ್ಬರನ್ನೂ ಸಹಿತ ಲಿಂಗ ದೀಕ್ಷೆ ಕಾರ್ಯಕ್ರಮಕ್ಕೆ ಬರಬೇಕು. ಕಟ್ಕೊಳ್ಳೋರು ದೀಕ್ಷಾ ತಗೊಳ್ಳೋರು ಬರಬೇಕು, ತಗೊಂಡವರು ಸಹಿತ ಗುರುಗಳೊಂದಿಗೆ ನಾವು ಪೂಜೆ ಮಾಡ್ಕೊಳ್ಳುವಂತ ಒಂದು ವರ್ಷಕ್ಕೊಮ್ಮೆ ತಿಂಗಳಿಗೊಮ್ಮೆ ಅಜ್ಜವ್ರು ನೋಡ್ರಿ, ಸ್ವತಃ ಅವರು ಅನೇಕ ಕೆಲಸ ಕಾರ್ಯಗಳಿರ್ತಾವ. ಆದ್ರೆ ಮಠಾಧಿಪತಿಗಳು ಮಾಡಬೇಕಾಗಿರುವಂತ ಮೊದಲ ಕೆಲಸ ಯಾವುದು ಅಂದ್ರೆ ಕಟ್ಟಡದಕ್ಕಿಂತ ಪೂರ್ವದೊಳಗೆ ಧರ್ಮ ಕೊಡ್ಬೇಕನ್ನುವಂತ ಕಾರಣಕ್ಕೆ ಅಪ್ಪ ಬಸವಣ್ಣನವರ ಇಷ್ಟಲಿಂಗವನ್ನ, ರುದ್ರಾಕ್ಷಿಯನ್ನ, ಭಸ್ಮವನ್ನ ಗಟ್ಟಿಯಾಗಿ ಉಳಿಸುವಂತ ಒಂದು ದೊಡ್ಡ ಮಠದ ಪರಂಪರೆ ಅದು ನಮ್ಮ ನಾಗನೂರಿನ ರುದ್ರಾಕ್ಷಿ ಮಠದ ಪರಂಪರೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಅಜ್ಜವರೇ ಸ್ವತಃ ಪ್ರತಿ ತಿಂಗಳು ಮಠದೊಳಗಿರುವಂತ ಹುಡುಗರಿಗೆ, ಹಾಸ್ಟೆಲ್ ಒಳಗಿರುವಂತ ಹುಡುಗರಿಗೆ, ತಮಗೆಲ್ಲರಿಗೂ ಅಜ್ಜವರೇ ಇಷ್ಟ ಲಿಂಗ ಧಾರಣೆ ಮಾಡ್ತಾರೆ. ಆ ಲಿಂಗ ಧಾರಣೆಯನ್ನು ಮಾಡ್ಕೊಂಡವರು ಆ ಕಾರ್ಯಕ್ರಮದೊಳಗಿರ್ಬೇಕು. ಯಾರು ಮಾಡ್ಕೊಂಡಿಲ್ಲ ಅವರು ಸಹಿತ ಆ ಕಾರ್ಯಕ್ರಮಕ್ಕೆ ಬರಬೇಕು ಅನ್ನುವಂಥದ್ದನ್ನ ನಿಮ್ಮೆಲ್ಲರಿಗೆ ತಿಳಿಸಿ ತಾವೆಲ್ಲ ಎದ್ದು ನಿಂತು ವಚನ ಮಂಗಲ ಗೀತೆಯನ್ನು ಹಾಡಿಸ್ಬೇಕು, ಕೇಳಬೇಕು. ಶಾಂತವಾಗಿ ಪ್ರಸಾದ ತೆಗೆದುಕೋಬೇಕು. ಆಮೇಲೆ
ಮಂಗಲ ಮಹಾಮಂಗಲ ಎನಗಿಂತ ಕಿರಿಯರಿಲ್ಲ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಎನಗಿಂತ ಕಿರಿಯರಿಲ್ಲ, ಎನಗಿಂತ ಕಿರಿಯರಿಲ್ಲ. ನಿಮ್ಮ ಪಾದವೇ ಸಾಕ್ಷಿ, ಎನ್ನ ಮನವೇ ಸಾಕ್ಷಿ, ನಿಮ್ಮ ಪಾದವೇ ಸಾಕ್ಷಿ, ಎನ್ನ ಮನವೇ ಸಾಕ್ಷಿ. ಕೂಡಲ ಸಂಗಮ ದೇವಾ ದೇವ, ಕೂಡಲ ಸಂಗಮ ದೇವಾ ದೇವ, ಎನಗಿರುವೆ ದಿವ್ಯ, ಎನಗಿರುವೆ ದಿವ್ಯ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಎನಗಿಂತ ಕಿರಿಯರಿಲ್ಲ, ಎನಗಿಂತ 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 ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ತಂದೆ ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಜಯ ಮಂಗಲಂ ಜಯ ಗುರು ಬಸವೇಶ ಹರ ಹರ ಮಹಾದೇವ. ಜಗಜ್ಯೋತಿ ಬಸವೇಶ್ವರ ಮಹಾರಾಜ ಕಿ, ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ ಕಿ, ಶಿವಬಸವೇಶ್ವರ ಮಹಾರಾಜ ಕಿ ಜಯ ಮಂಗಲಂ ಜಯ ಗುರು ಬಸವೇಶ ಹರ ಹರ ಮಹಾದೇವ ದೇವ.
ಶರಣ ಬಂಧುಗಳೇ, ಇಷ್ಟಲಿಂಗ ದೀಕ್ಷೆ ಹಾಗೇನೆ ಇಷ್ಟಲಿಂಗ ಪೂಜಾ ಕಾರ್ಯಕ್ರಮ ನಡೀತಕ್ಕಂಥ ಸ್ಥಳ ನಮ್ಮ ಈ ನಾಗನೂರು ಮಠದ.